ಜಿಲ್ಲೆ ಇವತ್ತು ಸಂಪೂರ್ಣವಾಗಿ ಅಭಿವೃದ್ಧಿ ಆಗಿದೆ ಇಲ್ಲಿ ಬಂದ್ಬಿಟ್ಟು ಎಲ್ಲ ಒಂದ್ ಸ್ವಲ್ಪ ಸ್ವಲ್ಪ ಅಲ್ಲಿ ಅಲ್ಲಿ ಜಾಗ ಇದ್ರೆ ಅದನ್ನ ಇವತ್ತು ಎರಡು ಸಾವಿರದ ನಾನೂರ ಐವತ್ತು ಎಕರೆ ಇವತ್ತು ಅಕ್ವಜೀಶನ್ ಆಗಿದೆ ದಿನನಿತ್ಯ ಇವತ್ತು ಪ್ರತಿಭಟನೆಗಳು ನಮ್ಮ ರೈತರು ಇವತ್ತು ಮಾಡ್ತಾ ಇದಾರೆ ರೈತರು ಅದನ್ನೇ ನಂಬಿಕೊಂಡಿರ್ತಕ್ಕಂಥವ್ರು ಮತ್ತೆ ಅದರಲ್ಲಿ ಬೆಳೆ ಬೆಳೆದು ಜೀವನ ಮಾಡ್ತಾ ಇರ್ತಕ್ಕಂಥವ್ರು ಈ ಗ್ರೀನ್ ಬೆಲ್ಟ್ ಇದ್ದಂತ ಜಾಗ ಬೆಂಗಳೂರಿಗೆ ವಿತ್ ಇನ್ ಫಿಫ್ಟೀನ್ ಕಿಲೋಮೀಟರ್ ಒಳಗಡೆ ಇದೆ ಅಧ್ಯಕ್ಷರೇ ಅಲ್ಲಿ ಒಂದು ಒಂದೂವರೆ ಕೋಟಿ ಇದೆ ಜಮೀನು ಕಿಲೋಮೀಟರ್ ಮುಂದೆ ಎರಡು ಸಾವಿರ ಎಕ್ರೆನು ತಾವು ಹಂಡ್ರೆಡ್ ಪರ್ಸೆಂಟ್ ಆಗಿ ಅಲ್ಲಿ ತಾವು ಕೆ ಡಿ ಬಿಜೇಷನ್ ಮಾಡ್ಕೋಬೋದು ತುಂಬಾ ಜನ ವ್ಯವಸಾಯ ಮಾಡ್ತಾ ಇದ್ದಾರೆ ತಾವು ಬೇಕಂದ್ರೆ ತಾವೇ ನಿಮ್ಮ ಅಧಿಕಾರಿಗಳ ಕಳಿಸಿ ಎರಡ್ ಮೂರು ಸಾರಿ ನಾನು ಮಾನ್ಯ ಮಂತ್ರಿಗಳನ್ನ ಎಂ ಬಿ ಪಾಟೀಲ್ ಭೇಟಿ ಮಾಡಿ ರೈತರು ನಿಯೋಗ ಕರ್ಕೊಂಡೋಗಿ ಹೇಳಿ ಹೇಳಿ ಬಂದ್ವಿ ಮತ್ತೆ ಅದಲ್ಲ ಆದ್ಮೇಲೆ ಮತ್ತೆ ಎಕರೆ ಮಾಡಿದ್ದಾರೆ ಅದಕ್ಕೋಸ್ಕರ ಮಾನ್ಯ ಮಂತ್ರಿಗಳು ಕೂಡ ಹೇಳಿದಿವಿ ಇದನ್ನ ಯಾವ್ದೇ ಕಾರಣಕ್ಕೂ ನಮ್ಮ ರೈತರಿಗೆ ಅನ್ಯಾಯ ಆಗೋದಕ್ಕೆ ನಾವು ಬಿಡೋದಿಲ್ಲ ನಾನು ಸಂಬಂಧಪಟ್ಟಂತ ಅಧಿಕಾರ ಕರೆಸಿಕೊಂಡು ನಿಮ್ಮನ್ನು ಕೂತು ಬಗ್ಗೆ ಸಮಸ್ಯೆ ಬಗ್ಗೆ ಹೇಳಿದ್ದಾರೆ ಓಕೆ ದಿನನಿತ್ಯ ಇವತ್ತು ಪ್ರತಿಭಟನೆಗಳು ನಮ್ಮ ರೈತರು ಇವತ್ತು ಮಾಡ್ತಾ ಇದ್ದಾರೆ ಆದ್ರಿಂದ ಇವತ್ತು ನಮ್ಮಲ್ಲಿ ರೈತರು ನಮ್ಮ ಅರ್ಬನ್ನಲ್ಲಿ ರೈತರೆಲ್ಲರೂ ಕೂಡ ಅದರಲ್ಲಿ ಇವತ್ತು ಪಾಲಿ ಹೌಸ್ಗಳು ಗ್ರೀನ್ ಹೌಸು ಮತ್ತು ತೋಟಗಳು ಮತ್ತೆ ರೇಷ್ಮೆ ಗಿಡಗಳು ಅದರ ಜೊತೆನಲ್ಲಿ ಇವತ್ತು ಗ್ರಾಮ ಪಕ್ಕದಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಮನೆಗಳು ಗ್ರಾಮ ತಾಣದಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಸೊರೆ ನಂಬರ್ಗಳು ಇವೆಲ್ಲನೂ ಕೂಡ ಇವತ್ತು ಅಕ್ವಜಿಷನ್ ಆಗಿದೆ ಮಾನ್ಯ ಅಧ್ಯಕ್ಷರೇ ಅದರಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಇವತ್ತು ರೈತರು ಅದನ್ನೇ ನಂಬಿಕೊಂಡಿರ್ತಕ್ಕಂಥವ್ರು ಮತ್ತು ಅದರಲ್ಲಿ ಬೆಳೆ ಬೆಳೆದು ಜೀವನ ಮಾಡ್ತಾ ಇರ್ತಕ್ಕಂಥವ್ರು ಅದಕ್ಕೋಸ್ಕರ ಇವತ್ತು ನಮ್ಮ ಭಾಗದಲ್ಲಿ ಇವತ್ತು ಅಕ್ವಿಜೇಷನ್ ಅವಶ್ಯಕತೆ ಇಲ್ಲ ಬೇರೆ ಬೇರೆ ಜಿಲ್ಲೆಗಳು ಅಭಿವೃದ್ಧಿ ಆಗದಿರ್ತಕ್ಕಂಥ ಜಿಲ್ಲೆಗಳು ಸುಮಾರಿದ್ದಾವೆ ಅಲ್ಲಿ ಹೋಗಿ ಅಕ್ವಿಜೇಷನ್ ಮಾಡಿ ಇವತ್ತು ಕೆ ಬಿನ ಅಲ್ಲಿ ಡೆವಲಪ್ಮೆಂಟ್ ಮಾಡ್ಬೋದಾಯಿತು ಆದರೆ ನಮ್ಮ ಬೆಂಗಳೂರು ನಗರ ಜಿಲ್ಲೆ ಇವತ್ತು ಸಂಪೂರ್ಣವಾಗಿ ಅಭಿವೃದ್ಧಿ ಆಗಿದೆ ಇಲ್ಲಿ ಬಂದ್ಬಿಟ್ಟು ಎಲ್ಲ ಒಂದು ಸ್ವಲ್ಪ ಅಲ್ಲಿ ಜಾಗ ಇದ್ರೆ ಅದನ್ನ ಇವತ್ತು ಎರಡು ಸಾವಿರದ ನಾನ್ನೂರ ಐವತ್ತು ಎಕರೆ ಇವತ್ತು ಅಕ್ವಿಜಿಷನ್ ಆಗಿದೆ ಅದನ್ನ ಮಾನ್ಯ ಮಂತ್ರಿಗಳಲ್ಲೂ ಕೂಡ ನಾನು ಹೋಗಿ ಹತ್ರ ಒಂದು ನಿಮಿಷ ಒಂದು ಬೆಂಗಳೂರು ಒಂದು ಸಿಟಿ ಇತ್ತು ಅದಾದ್ಮೇಲೆ ಗ್ರೀನ್ ಬೆಲ್ಟ್ ಅಂತ ಇತ್ತು ಅಧ್ಯಕ್ಷರೇ ಅದನ್ನ ಉಳಿಸ್ಕೊಂಡು ವ್ಯವಸಾಯ ಮಾಡ್ತಾ ಇದ್ದಂತ ಜಾಗಗಳು ಅದು ಬಿ ಡಿ ಎ ಪ್ಲ್ಯಾನ್ ಆದಮೇಲೆ ಒಂದಷ್ಟು ಸರೌಂಡಿಂಗಲ್ಲಿ ಗ್ರೀನ್ ಬೆಲ್ಟ್ ಇತ್ತು ಅಧ್ಯಕ್ಷರೇ ಈಗೇನಾಗಿದೆ ಅದಾದಮೇಲೆ ಆನೆ ಕಲ್ ಕಡೆ ಎಲ್ಲ ಡೆವಲಪ್ಮೆಂಟ್ಗೆ ಯೆಲೋ ಬೆಲ್ಟ್ ಮಾಡಿ ಇದ್ರು ಈ ಗ್ರೀನ್ ಬೆಲ್ಟ್ ಇದ್ದಂಥ ಜಾಗ ಬೆಂಗಳೂರಿಗೆ ವಿತಿನ್ ಫಿಫ್ಟೀನ್ ಕಿಲೋಮೀಟ್ರ್ ಒಳಗಡೆ ಇದೆ ಅಧ್ಯಕ್ಷರೇ ಹದಿನೈದೇ ಕಿಲೋಮೀಟ್ರು ಮ್ಯಾಕ್ಸಿಮಮ್ ಇಲ್ಲಾಂದರೆ ಹದಿನೆಂಟು ಕಿಲೋಮೀಟ್ರು ಹದಿನೆಂಟು ಕಿಲೋಮೀಟ್ರ್ ಒಳಗಡೆ ಬೆಂಗಳೂರು ಸಿಟಿ ಅಲ್ಲೋಗ್ಬಿಟ್ಟು ಹತ್ತನ್ನೆರಡು ಕೋಟಿ ಇದೆ ಅಧ್ಯಕ್ಷರೇ ತಂಬೂಲ್ಕ ಮುಖ್ಯಮಂತ್ರಿಗಳನ್ನು ಕೇಳ್ಕೊಳ್ಳಿ ಸರ್ ಇನ್ನೊಂದು ಆರು ಏಳು ಕಿಲೋಮೀಟ್ರ್ ಮುಂದಕ್ಕೆ ಹೋದ್ರೆ ಹೊಸೂರು ಪಕ್ಕದಲ್ಲೇ ಇದೆ ಸರ್ ಬಾಗ್ಲೂರು ಪಕ್ಕದಲ್ಲಿ ನಮ್ಮ ಎಸ್ ಟಿ ಆರ್ ಅ ಕನೆಕ್ಟ್ ಆಗುತ್ತೆ ಅಲ್ಲಿ ಒಂದು ಒಂದೂವರೆ ಕೋಟಿ ಇದೆ ಜಮೀನು ಇನ್ನು ಐದಾರು ಕಿಲೋಮೀಟ್ರ್ ಮುಂದೆ ಎರಡು ಸಾವಿರ ಎಕ್ರೇನು ತಾವು ಹಂಡ್ರೆಡ್ ಪರ್ಸೆಂಟಾಗಿ ಆಗಿ ಅಲ್ಲಿ ತಾವು ಕೆ ಡಿ ಬಿಗೆ ಅಕ್ವಿಸೇಷನ್ ಮಾಡ್ಕೋಬೋದು ಪೂರ್ತಿ ಇದು ಕಂಪ್ಲೀಟಾಗಿ ಕೃಷಿ ಭೂಮಿ ಸರ್ ಇದು ದಯವಿಟ್ಟು ತುಂಬ ರೈತರು ಸರ್ ಯಾರ್ಯಾರು ಪಾಪ ತುಂಬ ವರ್ಷಗಳಿಂದ ಉಳಿಸ್ಕೊಂಡಿದ್ರು ಅವ್ರು ಇದೇನು ರಿಯಲ್ ಎಸ್ಟೇಟ್ಗಲ್ಲ ಬೇಕಾದ ನೀವು ಅದನ್ನು ಗ್ರೀನ್ ಬೆಲ್ಟೇ ಇಟ್ಬಿಡಿ ನಿಮ್ಮನೇನು ಚೇಂಜ್ ಆಫ್ ಲ್ಯಾಂಡು ಕೇಳೋದಿಲ್ಲ ನಿಮ್ಮ ಬಿಡಿ ಎ ಪ್ಲಾನ್ ಅಲ್ಲಿ ಗ್ರೀನ್ ಬೆಲ್ಟೇ ಇಟ್ಬಿಡಿ ದಯವಿಟ್ಟು ಅಕ್ವಿಸೇಷನ್ ಮಾಡಬೇಡಿ ಸರ್ ತುಂಬಾ ಜನ ವ್ಯವಸಾಯ ಮಾಡ್ತಾ ಇದ್ದಾರೆ ತಾವು ಬೇಕಂದ್ರೆ ತಾವೇ ನಿಮ್ಮ ಅಧಿಕಾರಿಗಳನ್ನ ಕಳಿಸಿ ನೀವು ಚೆಕ್ ಮಾಡಿಸಿ ಸರ್ ಬಿ ಅವ್ರಿಗೆ ನಾವು ಕಾನ್ಸ್ಟೆನ್ಸಿ ಸರ್

ತಾಲೂಕ್ ಆಫೀಸ್ ನಾವು ಬಂದ್ ಮಾಡಿಸಿ ಐದ್ ಸಾವಿರ ಜನ ಹೋರಾಟ ಮಾಡ್ತಾ ಇದ್ದಾರೆ ದೊಡ್ಡ ಮನ್ಸ್ ಮಾಡಿ ಸರ್ ದಯವಿಟ್ಟು ಇನ್ನೊಂದು ಐದಾರು ಕಿಲೋಮೀಟರ್ ಮುಂದಕ್ಕೆ ಹೋದ್ರೆ ಕೃಷಿ ಭೂಮಿ ಅಲ್ಲ ಅದು ಸ್ವಲ್ಪ ಬೆಟ್ಟ ಗುಡ್ಡುಗಳಿದಾವ್ ಸರ್ ಆಮೇಲೆ ಹೊಸೂರು ತಮಿಳ್ನಾಡು ಇದೆ ಅಲ್ಲ ಸಿಪ್ ಗಾರ್ಡ್ ಕನೆಕ್ಟಿವಿಟಿ ರೋಡ್ ಇದೆ ಎಸ್ ಟಿ ಆರ್ ಆರ್ ಈ ಸರ್ಜಾಪುರ್ ರೋಡ್ ಜನ ಓಡಾಡಕ್ಕೆ ಆಗ್ತಾ ಇಲ್ಲ ಸರ್ ಸಿಎಂ ದಯವಿಟ್ಟು ಮತ್ತೆ ಅದನ್ನ ಸ್ವಲ್ಪ ಸ್ಥಗಿತ ಮಾಡಿಸಿ ಸರ್ ತುಂಬಾ ದೊಡ್ಡ ಹೋರಾಟಗಳಾಗ್ತಾ ಇದೆ ಕೆ ಡಿಬಿಂದು ನೀವು ಸಿಟಿಯಲ್ಲಿ ಒಂದೇ ಒಂದ್ ಸೆಕೆಂಡ್ ಸೆಕೆಂಡ್ ಸರ್ ಹದಿನೆಂಟು ಕಿಲೋಮೀಟರ್ ಒಳಗಡೆ ದಯವಿಟ್ಟು ಮಾಡೋದ್ ಬೇಡ ಸರ್

ದಯಮಾಡಿ रद्द ಮಾಡಿ ಅಂತ ಕೇಳ್ಕೊಂತೀನಿ ಆ ವಿಚಾರವಾಗಿ ಸಮтಪಟ್ಟಂತ ಅಧಿಕಾರಿ ಈಗ ಶಿವಣ್ಣ ಅವರೇ ಮನೆ ಮುಖ್ಯಮಂತ್ರಿ ಹೇಳ್ತಾರೆ ತಾವು ಮತ್ತೆ ಸತೀಶ ಅವರ ವಿಚಾರ ಹೇಳಿದ್ದಿರಿ ಸಂಬಂಧಪಟ್ಟಂತ ಅಧಿಕಾರಿಗಳ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಕರೆದು ಮಾತಾಡ್ತೇನೆ ಓಕೆ ಶಿವಣ್ಣ ಅವರೇ mane ಮುಖ್ಯ ಮಾತಾಡ್ಲಿ ಅವರೇ ಆ ಕ್ಷೇತ್ರದ ಬಗ್ಗೆ ಅವರಿಗೆ ಏನು माहित ಇದೆ ರೀ ರೀ ನಿಮಿಷ

ಮುಖ್ಯಮಂತ್ರಿ ಸಾನ್ಯಾ ಅಧ್ಯಕ್ಷ ಎರಡ್ ಮೂರು ಸಾರಿ ನಾನು ಮಾನ್ಯ ಮಂತ್ರಿಗಳನ್ನ ಎಂ ಬಿ ಪಾಟೀಲ್ ಭೇಟಿ ಮಾಡಿ ರೈತರ ನಿಯೋಗ ಕರ್ಕೊಂಡೋಗಿ ಹೇಳಿ ಹೇಳಿ ಬಂದ್ವಿ ಆರ್ನೂರ ಐವತ್ತು ಎಕರೆ ಮಾತ್ರ ಅವಾಗಕ್ವಿಷನ್ ಮಾಡಿದ್ರು ಅದಾದ್ಮೇಲೆ ಮತ್ತೆ ಏನ್ ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಮತ್ತೆ ನೋಟಿಫಿಕೇಶನ್ ಎಲ್ಲ ಮಾಡಲ್ಲ ಅಂತ ಹೇಳಿದ್ರು ಮತ್ತೆ ಅದಲ್ಲ ಆದ್ಮೇಲೆ ಎಕರೆ ಮಾಡಿದ್ದಾರೆ ಅದಕ್ಕೋಸ್ಕರ ಮಾನ್ಯ ಮಂತ್ರಿಗಳು ಕೂಡ ಯಾವುದೇ ಕಾರಣಕ್ಕೂ ನಮ್ಮ ಅನ್ಯಾಯ ಆಗೋದಕ್ಕೆ ನಾವು ಬಿಡೋದಿಲ್ಲ ಆದ್ರಿಂದ ದಯವಿಟ್ಟು ಎಲ್ಲ ಅಕ್ವಜೀಷನ್ ವಾಪಸ್ ತಗೋಬೇಕು ನಮ್ಮ ಅಕ್ವಜೀಷನ್ ನಮ್ಮ ನಮ್ಮ ತಾಲೂಕಲ್ಲಿ ಆಗೋ ಬೇಡ ಅಂತೇಳಿ ಇವತ್ತು ನಾನು ಈಗ ವಿಷಯ ಪ್ರಸ್ತಾಪ ಮಾಡಿದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಏನು ಹೇಳಿದ್ದಾರೆ ನಾನು ಸಂಬಂಧಪಟ್ಟಂತ ಅಧಿಕಾರ ಕರೆಸಿಕೊಂಡು ನಿಮ್ಮ ಕೂತು ಚರ್ಚಾ ಸಮಸ್ಯೆ ಹೇಳಿದ್ದಾರೆ